ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಹೌದು ಸಚಿವೆ ಲಕ್ಷ್ಮಿ ಬಳ್ಳಕರ್ ಅವರು ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಹೌದು ಕೊನೆಗೂ ಇಪ್ಪತ್ತ್ ಮೂರನೇ ಕಂತಿನ ಎರಡ್ ರೂಪಾಯಿ ಹಣ ಜಮಾ ಆಗಿದೆ ಹಾಗೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಇಪ್ಪತ್ತೆರಡನೇ ಕಂದ್ರೆ ಹಣ ಬಂದಿಲ್ಲ ಅಂತ ಇದ್ದಿರು ಅವರು ಕೂಡ ಇಪ್ಪತ್ತ್ ಮೂರನೇ ಕಂದಿ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಆಲ್ರೆಡಿ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಿದೆ ಕಳೆದ ದೀಪಾವಳಿ ಹಬ್ಬದ ದಿನದಿಂದ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಲು ಶುರು ಆಗಿದೆ ಹೌದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ನಮಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಯಾವ ಯಾವ ಜಿಲ್ಲೆಗಳಿಗೆ ಬಾಕಿ ಇರುವಂತಹ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂದಿನ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುತ್ತೆ ಹಾಗೆ ಇಪ್ಪತ್ನಾಲ್ಕನೇ ಕಂದ್ರೆ ಹಣ ಯಾವಾಗ ಜಮಾ ಆಗುತ್ತೆ ಹಾಗೇನೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುದಿಲ್ಲ ಅವ್ರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಏನಕ್ಕೆ ಜಮಾ ಆಗುದಿಲ್ಲ ಹಾಗೆ ಸಚಿವ ಲಕ್ಷ್ಮೀ ಅಬ್ಬಾಕ ಕೊಟ್ಟಿರುವಂತಹ ಆ ಭರ್ಜರಿ ಬಂಪರ್ ಗುಡ್ ಸೇಲ್ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವೇಳೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಳ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು ಅದಕ್ಕಿಂತ ಮುಂಚೆ ನೀವು ಇನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಅದಷ್ಟೇ ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ದಿನಾಲು ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡನೇ ಕಂದೆ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಸೊ ಇಲ್ಲಿ ಕಳೆದ ವಾರದಿಂದ ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡನೇ ಕಂದೆ ಹಣ ಜಮಾ ಆಗಲು ಶುರುವಾಗಿದೆ ಇಲ್ಲಿ ಅನೇಕ ಜನ ಮಹಿಳೆಯರು ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡನೇ ಕಂದೆ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನಿದ್ರೆ ಆದ್ರೆ ಎಲ್ಲ ಜಿಲ್ಲೆಗಳು ಜಮಾ ಆಗಿಲ್ಲ ಈಗ ಹಂತ ಹಂತವಾಗಿ ಜಮಾ ಆಗ್ತಿದೆ ಹಾಗೇನೆ ಇಲ್ಲಿ ಇಪ್ಪತ್ತ್ ಮೂರನೇ ಕಂದೆ ಹಣ ಕೂಡ ಎಫ್ರಿ ಫೈನಾನ್ಸ್ ಪೇಟ್ ಪೇಟೆಯಿಂದ ಮಹಿಳಾ ಮತ್ತು ಮಕ್ಕಳ ಕಣಿಲಕ್ಕೆ ಹಣ ವರ್ಗಾವಣೆ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ನೋಡಕ್ಕಿಂತ ಮುಂಚೆ ಈ ಇಪ್ಪತ್ತೆರಡನೇ ಕಾಂತಿ ಹಣ ಬಂದಿಲ್ಲ ಅಂತ ನ್ಯೂಸ್ ಏನಪ್ಪಾ ಅಂದ್ರೆ ಇಪ್ಪತ್ತೆರಡನೇ ಕಾಂತಿ ಹಣ ಬಂದಿಲ್ಲ ಅಂತ ಇದ್ದಿರು ಅವರಿಗೆ ಇಪ್ಪತ್ತ್ ಮೂರನೇ ಕಾಂತಿನಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯರ ಬ್ಯಾಂಕಿನ ಗೆ ಗ್ರೀಲಕ್ಷ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುವುದಿಲ್ಲ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐಟಿ ಜಿ ಎಸ್ ಟಿ ಫೈಲ್ ಅವ್ರಿಗೆ ಅವರಿಗೆ ಮುಂದೆ ಬಿಪಿಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ಅವರಿಗೆ ಆಟೋಮೆಟಿಕ್ ಆಗಿ ಎಪಿಎಲ್ ರೇಷನ್ ಕಾರ್ಡ್ ನೀಡುವಂತಹ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಸೊ ಹೀಗಾಗಿ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಎ ಪಿ ಎಲ್ ರೇಷನ್ ಕಾರ್ಡ್ ಪಡೆದುಕೊಂಡಿರ್ತಾರೋ ಅವ್ರಿಗೆ ಇನ್ನು ಮುಂದೆ ಗಿರಶ್ಮಿ ಯೋಜನೆಯ ಯಾವುದೇ ಕಂತು ಹಣ ಜಮಾ ಆಗುದಿಲ್ಲ ಜೊತೆಗೆ ಅನ್ನಭಾಗ್ಯದ ಉಚಿತ ಅಕ್ಕಿ ಕೂಡ ಜಮಾ ಆಗುದಿಲ್ಲ ಕೆಲವೊಬ್ಬರಿಗೆ ಎ ಪಿ ಎಲ್ ರೇಷನ್ ಕಾರ್ಡ್ ಇದ್ದರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಿದೆ ಆದ್ರೆ ಹೌದು ಯಾರು ಐಟಿ ಟಿ ಎಸ್ ಫೈಲ್ ಮಾಡ್ತಿದ್ರು ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಗೃಹ ಜ್ಯೋತಿ ಹಾಗೆ ಅನ್ನ ಭಾಗ್ಯ ಈ ಸ್ಕೀಮ್ ಅಡಿಯಲ್ಲಿ ಬೆನಿಫಿಟ್ಸ್ ಇವ್ರಿಗೆ ಸಿಗುವುದಿಲ್ಲ ಸೊ ಹಾಗಾಗಿ ಹಣ ಬಂದಿಲ್ಲ ಅಂತ ಇದ್ರು ಒಮ್ಮೆ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರಾ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಹೌದು ಒಂದು ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ನೀವು ಬಡವರಾಗಿದ್ದು ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಡೆ ಇಲಾಖೆ ಅಲ್ಲೂ ಭೇಟಿ ಕೊಟ್ಟು ನಿಮ್ಮ ಅರ್ಜಿಯನ್ನು ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ ಸಿಗುತ್ತೆ ಯಾವ ಯಾವ ಜಿಲ್ಲೆಯ ಮಹಿಳೆಯರ ಅಕೌಂಟ್ ಅಕೌಂಟ್ಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗುತ್ತೆ ಇಪ್ಪತ್ತ್ ಮೂರನೇ ಹಣದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಲಕ್ಷ್ಮೀ ಬೆಂಬಳಕರು ಗ್ರೀರಶ್ಮೀ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಹಣದ ಬಗ್ಗೆ ಮಾತನಾಡಿದರೆ ಈಗ ಆಲ್ರೆಡಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗಿದೆ ಇಪ್ಪತ್ತೆರಡನೇ ಕಂದ್ರ ಹಣ ಕೂಡ ಈಗ ಆಲ್ರೆಡಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿದೆ ಜಮಾ ಆಗ್ತಾನೆ ಇದೆ ಆದರೆ ಎಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಆಗಿಲ್ಲ ಹಂತ ಹಂತವಾಗಿ ರಾಜ್ಯದ ಎಲ್ಲ ಜಿಲ್ಲಾ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಕಳೆದ ಒಂದು ವಾರದ ಹಿಂದೆ ಜಮಾ ಆಗಲು ಶುರುವಾಗಿದೆ ಹಾಗೆ ಇಪ್ಪತ್ಮೂರನೇ ಕಾಂತಿ ಹಣ ಕೂಡ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ ಆದಷ್ಟು ಬೇಗ ಇದೇ ಅಕ್ಟೋಬರ್ ಅಂತ್ಯದೊಳಗೆ ಅಥವಾ ನವೆಂಬರ್ ಫಸ್ಟ್ ವೀಕ್ ನಲ್ಲಿ ಈ ಇಪ್ಪತ್ ಮೂನೇ ಕಂತ ಹಣ ಕೂಡ ಜಮಾ ಆಗುತ್ತೆ ಜೊತೆಗೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತ ಹಣ ಬಂದಿಲ್ಲ ಅವರಿಗೆ ಇಪ್ಪತ್ಮೂರ ಕಂತ ಹಣದಲ್ಲಿ ಪೆಂಡಿಂಗ್ ಇರುವಂತಹ ಎಲ್ಲ ಕಂತುಗಳು ಹಣ ಜಮಾ ಆಗುತ್ತೆ ಸೊ ಇಲ್ಲಿ ಏನಕ್ಕೆ ಇಷ್ಟೊಂದು ತಡವಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಹಣ ಜಮಾ ಆಗ್ತಿದೆ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಈಗ ಬಿಪಿಲ್ ರೇಷನ್ ಕಾರ್ಡ್ಗಳ ಪರಿಶೀಲನೆ ಮುಂದಾಗಿರುವಂತದ್ದು ಹಾಗೆ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಸ್ವಲ್ಪ ತಡವಾಗಿದೆ ಆದ್ರೆ ಇನ್ನು ಮುಂದೆ ತಡವಾಗುವುದಿಲ್ಲ ಆದಷ್ಟು ಬೇಗ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಪೆಂಡಿಂಗ್ ಇರುವಂತಹ ಹಣ ಜಮಾ ಮಾಡುತ್ತೇವೆ ಎಂದು ಹುಡ್ಡಿಸ ಕೊಟ್ಟಿದ್ದಾರೆ ಇಲ್ಲಿ ಅನೇಕ ಜನ ಮಹಿಳೆಯರು ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ ಕೂಡ ಒಂದು ವೇಳೆ ನಿಮಗೆ ಇಪ್ಪತ್ತೆರಡನೇ ಕಂದಿ ಹಣ ಜಮಾ ಆಗಿಲ್ಲ ಅಂದ್ರೆ ಇಪ್ಪತ್ತೆರಡನೇ ಕಂದಿ ಹಣ ಜಮಾ ಆಗುತ್ತೆ ಹಾಗೆ ಇಲ್ಲಿ ನೀವು ಕೇಳಬಹುದು ನಮಗೆ ಇನ್ನು ಕೂಡ ಇಪ್ಪತ್ತೊಂದನೇ ಕಂತ ಹಣ ಬಂದಿಲ್ಲ ಅಂತಿದ್ರು ಅವ್ರಿಗೆ ಇಪ್ಪತ್ತ್ ಮೂರನೇ ಕಂದ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಯಾರಾದ್ರೂ ಐಟಿ ಜಿ ಟಿ ಫೈಲ್ ಮಾಡ್ತಿದ್ರೆ ನಿಮ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಯಾವ ಯಾವುದೇ ಕಂತುಗಳ ಹಣ ಜಮ ಆಗೋದಿಲ್ಲ ಗೃಹ ಜ್ಯೋತಿ ಅನ್ನ ಭಾಗ್ಯದ ಉಚಿತ ಹಕ್ಕಿ ಕೂಡ ಸಿಗುವುದಿಲ್ಲ ಯಾರಿಗೆ ಇನ್ನು ಕೂಡ ಪೆಂಡಿಂಗ್ ಇರುವಂತಹ ಇಪ್ಪತ್ತೊಂದು ಬಂದಿಲ್ವೋ ಇಪ್ಪತ್ತೆರಡು ಬಂದಿಲ್ವೋ ಇವತ್ತು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುವಂತದ್ದು ಹಾಗೆಯೇ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಗೆ ಯೋಜನೆಯ ಯಾವುದೇ ಕಂತುಗಳ ಹಣ ಜಮಾ ಆಗೋದಿಲ್ಲ ಈ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಗಳ ಬೆನಿಫಿಟ್ ಸಿಗುವುದಿಲ್ಲ ಸೊ ಯಾರಿಗೆಲ್ಲ ಸಿಗುವುದಿಲ್ಲ ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಆಧಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಹದಿನೈದು ವರ್ಷ ಆಗಿದೆಯೋ ತಪ್ಪದೆ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಅಪ್ಡೇಟ್ ಮಾಡಿಕೊಂಡಿಲ್ವ ಅವರು ಕೂಡ ಈ ಬೆನಿಫಿಟ್ ಸಿಗುವುದಿಲ್ಲ ಹಾಗೆಯೇ ಯಾರು ರೇಷನ್ ಕಾರ್ಡ್ ಗೆ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಲ್ವೋ ಇ ಕೆಲವೊ ಅವರು ಕೂಡ ಈ ಸಂಡೆಯಲ್ಲಿ ಹಣ ಸಿಗುವುದಿಲ್ಲ ಏನಕ್ಕೆ ಅಂದ್ರೆ ರಾಜ್ಯ ಸರ್ಕಾರ ಮಹಿಳೆಯ ಬ್ಯಾಂಕ್ ಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಮೂಲಕವೇ ಡಿ ಟಿ ಮೂಲಕ ಬ್ಯಾಂಕಿನ ಅಕೌಂಟ್ ಗೆ ಹಣ ಜಮಾ ಮಾಡುತ್ತಾರೆ ಸೊ ಹಾಗಾಗಿ ಆಧಾರ್ ಕಾರ್ಡ್ ಗೆ ಬ್ಯಾಂಕಿನ ಅಕೌಂಟ್ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕು ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗ್ರೇಷ್ಷಿ ಯೋಜನೆಯ ಇಪ್ಪತ್ತೇಳನೇ ಕಾಂದ್ರೆ ಹಣ ಜಮಾ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ ಜಮಾ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಎರಡರಿಂದ ಮೂರು ದಿನ ಒಳಗಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮ ಆಗುತ್ತೆ ಸ್ನೇಹಿತರೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರಹಶ್ಮಿ ಯೋಜನೆಯ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಆತಕದಲ್ಲಿ ಇರ್ತಾರೆ ಸೊ ಈ ವಿಡಿಯೋ ಕೂಡ ಸ್ವಲ್ಪ ಹಣ ಬರುತ್ತೆ ಅಂತ ಖಾತ್ರಿ ಆಗಬಹುದು ಸೊ ಇದಾಗಿತ್ತು ಇವತ್ತಿನ ಗ್ರಹಶ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಾಗೆ ಈ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್